ಕೆಳಗಿನವರಲ್ಲಿ ಯಾರು ಭಾರತೀಯ ಕ್ರೀಡಾ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕೋಚ್ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ? ಸುಮಾ ಸಿರೂರ್, ಕುನಾಲ್ ದಲಾಲ್, ರಹಾಬ್ ಅಲ್ಲಾನ, ಮೇಲಿನ ಯಾವುದೂ ಅಲ್ಲ. ಭಾರತೀಯ ಕ್ರೀಡಾ ಪ್ರಶಸ್ತಿಗಳಾದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕೋಚ್ ಪ್ರಶಸ್ತಿಯನ್ನು ಸುಮಾ ಸಿರೂರ್ ಅವರು ಗೆದ್ದಿದ್ದಾರೆ. ವಿಶ್ವ ನ್ಯೂಮೋನಿಯಾ ದಿನವನ್ನು ಇತ್ತೀಚೆಗೆ ಯಾವ ದಿನದಂದು ಆಚರಿಸಲಾಯಿತು? ನವೆಂಬರ್ ಹನ್ನೆರಡು, ನವೆಂಬರ್ ಹನ್ನೊಂದು, ನವೆಂಬರ್ ಹತ್ತು, ನವೆಂಬರ್ ಒಂಬತ್ತು. ಇತ್ತೀಚೆಗೆ ವಿಶ್ವ ನ್ಯೂಮೋನಿಯಾ ದಿನವನ್ನು ನವೆಂಬರ್ ಹನ್ನೆರಡರಂದು ಆಚರಿಸಲಾಯಿತು. ಕೆಳಗಿನವುಗಳಲ್ಲಿ ಯಾವುದು ವಿಶ್ವದ ಅತ್ಯಂತ ಸುಸ್ಥಿರ ಅಲ್ಯೂಮಿನಿಯಂ ಕಂಪನಿಯೆಂದು ಸ್ಥಾನವನ್ನು ಪಡೆದಿದೆ? ಹಿಂಡಾಲ್ಕೋ, ವೇದಾಂತ, ಜಿಂದಾಲ್, ಮೇಲಿನ ಯಾವುದೂ ಅಲ್ಲ. ಹಿಂಡಾಲ್ಕೋ ಕಂಪನಿ ಇದು ವಿಶ್ವದ ಅತ್ಯಂತ ಸುಸ್ಥಿರ ಅಲ್ಯೂಮಿನಿಯಂ ಕಂಪನಿ ಎಂದು ಸ್ಥಾನವನ್ನು ಪಡೆದಿದೆ. ಕೆಳಗಿನವುಗಳಲ್ಲಿ ಅಮೆಜಾನ್ ತನ್ನ ಮೊದಲ Amazon future engineer maker space ಅನ್ನು ಎಲ್ಲಿ ಪ್ರಾರಂಭಿಸಿದೆ? ಹೈದರಾಬಾದ್, ನವದೆಹಲಿ, ಮುಂಬೈ, ಬೆಂಗಳೂರು. ಅಮೆಜಾನ್ ತನ್ನ ಮೊದಲ ಅಮೆಜಾನ್ ಫ್ಯೂಚರ್ ಇಂಜಿನಿಯರ್ ಮೇಕರ್ ಸ್ಪೇಸನ್ನು ಬೆಂಗಳೂರಿನಲ್ಲಿ ಪ್ರಾರಂಭಿಸಿದೆ. ಇತ್ತೀಚೆಗೆ ಅಮೆರಿಕದ ಹೊಸದಾಗಿ ಚುನಾಯಿತ ಅಧ್ಯಕ್ಷರಾದಂಥ ಡೊನಾಲ್ಡ್ ಟ್ರಂಪ್ ಈ ಕೆಳಗಿನವರಲ್ಲಿ ಯಾರನ್ನು ತನ್ನ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಎಂದು ಘೋಷಿಸಿದ್ದಾರೆ? Usha Chilukuri Vance, Susie Wiles, Mike Waltz, ಮೇಲಿನ ಯಾವುದೂ ಅಲ್ಲ. ಅಮೆರಿಕದ ಹೊಸದಾಗಿ ಚುನಾಯಿತರಾದಂಥ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಮೈಕ್ ವಾಲ್ಟ್ಸ್ ಅವರನ್ನು ತಮ್ಮ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಎಂದು ಘೋಷಿಸಿದ್ದಾರೆ. ಕೆಳಗಿನವರಲ್ಲಿ ಮೊದಲ ಬಾಹ್ಯಾಕಾಶ ವ್ಯಾಯಾಮ ಕೆಳಗಿನವುಗಳಲ್ಲಿ ಮೊದಲ ಬಾಹ್ಯಾಕಾಶ ವ್ಯಾಯಾಮ ಸ್ಪೇಸ್ ಎಕ್ಸರ್ಸೈಸ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ಎಲ್ಲಿ ನಡೆಸಲಾಯಿತು? ಬೆಂಗಳೂರು, ನವದೆಹಲಿ, ಮುಂಬೈ, ಜೈಪುರ್. ಮೊದಲ ಬಾಹ್ಯಾಕಾಶ ವ್ಯಾಯಾಮ ಸ್ಪೇಸ್ ಎಕ್ಸರ್ಸೈಸ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ನವದೆಹಲಿಯಲ್ಲಿ ನಡೆಸಲಾಯಿತು. ಕೆಳಗಿನವರಲ್ಲಿ ಯಾರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತಿಂಗಳ I C C ಆಟಗಾರರಾಗಿ ಆಯ್ಕೆಯಾಗಿದ್ದಾರೆ? ಅಮೇಲಿಯಾ ಕರ್, ನೋಮನ್ ಅಲಿ, ಮೇಲಿನ ಎರಡು, ಇವುಗಳಲ್ಲಿ ಯಾವುದೂ ಅಲ್ಲ. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತಿಂಗಳ I C C ಆಟಗಾರರಾಗಿ ಅಮೇಲಿಯಾ ಕರ್, ನೋಮನ್ ಅಲಿ ಇಬ್ಬರೂ ಸಹ ಆಯ್ಕೆಯಾಗಿದ್ದಾರೆ.
ಇತ್ತೀಚೆಗೆ ಭಾರತ ಮತ್ತು ಕೆಳಗಿನ ಯಾವ ದೇಶಗಳ ನಡುವೆ ಪಂತಿಸರ್ ವಾಯು ರಕ್ಷಣಾ ವ್ಯವಸ್ಥೆಗಾಗಿ ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ? America, Russia, China, Japan. ಇತ್ತೀಚೆಗೆ ಭಾರತ ಮತ್ತು ರಷ್ಯಾ ದೇಶಗಳ ನಡುವೆ ಪಂತಿಸರ್ ವಾಯು ರಕ್ಷಣಾ ವ್ಯವಸ್ಥೆಗಾಗಿ ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ. ಡಾಕ್ಟರ್ ನವೀನ್ ರಾಮ್ಗುಲಂ ಈ ಕೆಳಗಿನ ಯಾವ ರಾಷ್ಟ್ರಗಳ ಪ್ರಧಾನಮಂತ್ರಿ ಹುದ್ದೆಗೆ ಆಯ್ಕೆಯಾಗಿದ್ದಾರೆ? ಮಾರಿಸಸ್, ನೇಪಾಳ್, ಮಯನ್ಮಾರ್, ಶ್ರೀಲಂಕಾ. ಇತ್ತೀಚೆಗೆ ಡಾಕ್ಟರ್ ನವೀನ್ ರಾಮ್ಗುಲಂ ಅವರು ಮಾರಿಷಸ್ನ ಹೊಸ ಪ್ರಧಾನ ಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ. ಕೆಳಗಿನವರಲ್ಲಿ ಯಾರು ಇತ್ತೀಚೆಗೆ ವಿಶ್ವ ಬಿಲಿಯರ್ಡ್ಸ್ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ? ಸೌರವ್ ಕೊಠಾರಿ, ರಾಬರ್ಟ್ ಹಾಲ್, ಪಂಕಜ್ ಅಡ್ವಾಣಿ, ಮೇಲಿನ ಯಾವುದೂ ಅಲ್ಲ. ಇತ್ತೀಚೆಗೆ ವಿಶ್ವ ಬಿಲಿಯರ್ಡ್ಸ್ ಪ್ರಶಸ್ತಿಯನ್ನು ಪಂಕಜ್ ಅಡ್ವಾಣಿ ಅವರು ಗೆದ್ದಿದ್ದಾರೆ. ಕೆಳಗಿನ ಯಾವ I I ಟಿಗಳು ಪೇಟೆಂಟ್ ಪಡೆದ ಯಾಂತ್ರಿಕ ಮೊಣಕಾಲು ರಿಹ್ಯಾಬ್ ಸಾಧನವನ್ನು ಅಭಿವೃದ್ಧಿಪಡಿಸಿದೆ? I I T Ropar, I I T Delhi, I I T Jaipur, I I T Mumbai. I I T Ropar ಇದು ಪೇಟೆಂಟ್ ಪಡೆದ ಯಾಂತ್ರಿಕ ಮೊಣಕಾಲು ರಿಹ್ಯಾಬ್ ಸಾಧನವನ್ನು ಅಭಿವೃದ್ಧಿಪಡಿಸಿದೆ. ಕೆಳಗಿನವುಗಳಲ್ಲಿ ಯಾವುದರೊಂದಿಗೆ ನೋಯ್ಡಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ಹಸಿರು ಶಕ್ತಿಗಾಗಿ ಗ್ರೀನ್ ಎನರ್ಜಿಗಾಗಿ ಒಪ್ಪಂದಕ್ಕೆ ಸಹಿ ಹಾಕಿದೆ? Reliance Power, Tata Power, Adani Green, ಮೇಲಿನ ಯಾವುದೂ ಅಲ್ಲ. ಟಾಟಾ ಪವರ್ನೊಂದಿಗೆ ನೋಯ್ಡಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ಗ್ರೀನ್ ಎನರ್ಜಿಗಾಗಿ ಎನರ್ಜಿ ಒಪ್ಪಂದಕ್ಕಾಗಿ ಸಹಿ ಹಾಕಿದೆ. ಈ ಕೆಳಗಿನವರಲ್ಲಿ ಯಾರು ದೆಹಲಿಯಲ್ಲಿ ಪ್ರವಾಸಿ ಭಾರತೀಯ ದಿವಸ್ ಎರಡು ಸಾವಿರದ ಇಪ್ಪತ್ತೈದರ ವೆಬ್ಸೈಟನ್ನು ಉದ್ಘಾಟಿಸಿದ್ದಾರೆ? Doctor S Jaishankar, Piyush Goyal, Narendra Modi, Amit Shah. Doctor S Jaishankar ಇವರು ದೆಹಲಿಯಲ್ಲಿ ಪ್ರವಾಸಿ ಭಾರತೀಯ ದಿವಸ್ ಎರಡು ಸಾವಿರದ ಇಪ್ಪತ್ತೈದರ ವೆಬ್ಸೈಟನ್ನು ಉದ್ಘಾಟಿಸಿದ್ದಾರೆ.
ವರ್ಧನ್ ಕಮಲಾಕರ್ ರಾವ್ ಇತ್ತೀಚೆಗೆ ನಿಧನರಾಗಿದ್ದಾರೆ. ಅವರು ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದ್ದಾರೆ? ಮೃದಂಗಂ ವಿದ್ವಾನ, ಬರಹಗಾರ, ಸಂಗೀತಗಾರ, ಪತ್ರಕರ್ತ. ಇತ್ತೀಚೆಗೆ ನಿಧನರಾದ ವರ್ಧನ್ ಕಮಲಾಕರ್ ರಾವ್ ಅವರು ಮೃದಂಗಂ ವಿಜ್ಞಾ ವಿದ್ವಾನವರಾಗಿದ್ದರು. ಅಂತರಿಕ್ಷ ಅಭ್ಯಾಸ ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ಎಲ್ಲಿ ಉದ್ಘಾಟಿಸಲಾಯಿತು? ಚೆನ್ನೈ, ನವದೆಹಲಿ, ಹೈದರಾಬಾದ್, ಭೋಪಾಲ್. ಅಂತರಿಕ್ಷ ಅಭ್ಯಾಸ ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ನವದೆಹಲಿಯಲ್ಲಿ ಉದ್ಘಾಟಿಸಲಾಯಿತು. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದ ಟಾಕ್ಸಿಕ್ ಎಪಿಡರ್ಮಲ್ ನೆಕ್ರೋಲಿಸಿಸ್ ಯಾವ ರೀತಿಯ ಕಾಯಿಲೆಯಾಗಿದೆ? ಚರ್ಮ ರೋಗ, ಹೃದಯ ರಕ್ತನಾಳದ ಕಾಯಿಲೆ, ಮೆದುಳಿನ ಅಸ್ವಸ್ಥತೆ, ಉಸಿರಾಟದ ಕಾಯಿಲೆ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದ ಟಾಕ್ಸಿಕ್ ಎಪಿಡರ್ಮಲ್ ನೆಕ್ರೋಲಿಸಿಸ್ ಇದು ಚರ್ಮ ರೋಗ ರೀತಿಯ ಕಾಯಿಲೆಯಾಗಿದೆ. ಯಾವ ಸಂಸ್ಥೆಯು ಇತ್ತೀಚೆಗೆ ದೆಹಲಿಯಲ್ಲಿ ದಕ್ಷಿಣ ಏಷ್ಯಾದ ದೂರಸಂಪರ್ಕ ನಿಯಂತ್ರಕರ ಮಂಡಳಿಯನ್ನು ಆಯೋಜಿಸಿದೆ? United Nations Development Programme, Telecom Regulatory Authority of India, European Telecommunications Standards Institute, ವಿಶ್ವ bank. Telecom Regulatory Authority of India ಈ ಸಂಸ್ಥೆಯು ಇತ್ತೀಚೆಗೆ ದೆಹಲಿಯಲ್ಲಿ ದಕ್ಷಿಣ ಏಷ್ಯಾದ ದೂರಸಂಪರ್ಕ ನಿಯಂತ್ರಕರ ಮಂಡಳಿಯನ್ನು ಆಯೋಜಿಸಿದೆ.